ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ತೆರೆಮರೆಯಲ್ಲೇ ನಮ್ಮ ಹೆಣ್ಣು ಮಕ್ಕಳು ಎಲ್ಲರನ್ನೂ ಕೂಡ ಒಂದು ಭಜನಾ ತಂಡವನ್ನು ಕಟ್ಕೊಂಡು ಮನೆ ಮನೆಯಲ್ಲೂ ಕೂಡ ವಿಷ್ಣು ಸಹಸ್ರನಾಮ, ಆನಂದ ಲಹರಿ, ಶಿವಾನಂದ ಲಹರಿ ಮತ್ತು ಲಲಿತಾ ಸಹಸ್ರನಾಮ ಪ್ರತಿಯೊಂದು ಶುಭ ಕಾರ್ಯಗಳಲ್ಲೂ ಹಾಗೂ ಎಲ್ಲ ದೇವಸ್ಥಾನಗಳಲ್ಲೂ ಚನ್ನಪಟ್ಟಣದಿಂದ ಬೇರೆ ಬೇರೆ ಹಳ್ಳಿಗಳಲ್ಲೂ ಕೂಡ ಹೋಗಿ ಈ ಒಂದು ಭಜನಾ ಕಾರ್ಯಕ್ರಮವನ್ನು ಕೂಡ ನಾವು ನಡೆಸ್ಕೊಂಡು ಬರ್ತಾ ಇದ್ವಿ. ಹಾಗಾಗಿ ಎಲ್ಲ ಹೆಣ್ಮಕ್ಳು ಕೇಳ್ತಾ ಇದ್ರು, ಶಿವರಾತ್ರಿ ದಿನ ಏನಾದರೂ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತೇಳಿ. ಹೋದ ಸಲ ಕುರುಕ್ಷೇತ್ರ ನಾಟಕದಲ್ಲೂ ನಾವು ಹೇಳಿದ್ವಿ, ಶಿವರಾತ್ರಿ ದಿನ ಈ ಒಂದು ಈ ಒಂದು ನಾಟಕವನ್ನು ಮಾಡೋಣ ಅಂತೇಳಿ. ಆಗ ಬಡ್ಜೆಟ್ ಜಾಸ್ತಿ ಬರುತ್ತೆ ಅಂತೇಳಿ ಅದೊಂದು ಚರ್ಚೆ ಆಯಿತು. ಆದರೆ ಈ ಸಲ ನಮ್ಮ ಎಲ್ಲ ಹೆಣ್ಣು ಮಕ್ಕಳ ಕನಸಿನಂತೆ ಏನು ಇದು ಶ್ರೀ ಶಿವಶಕ್ತಿ ಲೀಲೆ ಹಾಗೂ ದಕ್ಷಯಜ್ಞ ಅನ್ನತಕ್ಕಂಥ ಒಂದು ನಾಟಕವನ್ನು ಈ ನಮ್ಮ ಚನ್ನಪಟ್ಟಣದ ಪ್ರಾಯೋಜಕರ ಸಹಕಾರದಿಂದ ಹಾಗೂ ತಾವು ಈಗ ತಾವೆಲ್ಲರೂ ಕೂಡ ಈಗ ಇಲ್ಲಿ ಆಗಮಿಸಿದ್ದೀರಿ, ತಮ್ಮೆಲ್ಲರ ಒಂದು ಸಹಕಾರದ ಜೊತೆಗೆ ತಮ್ಮನ್ನು ಕೂಡ ಜೊತೆಗೂಡಿಸ್ಕೊಂಡು ಈ ಒಂದು ನಾಟಕವನ್ನು ನಮ್ಮ ಹೆಣ್ಣು ಮಕ್ಕಳಲ್ಲಿ ಏನು ಪ್ರತಿಬಿಂಬಿತವಾಗಿದೆ ಆ ಒಂದು ಕಲೆ, ಯಾಕಂದರೆ ಸುಪ್ತವಾಗಿದೆ, ಆ ಎಲ್ಲ ಕಲೆಯು ಕೂಡ ಹೆಣ್ಣು ಮಕ್ಕಳಲ್ಲಿ ಹೊರ ಹೊಮ್ಮಲಿ ಅಂತೇಳಿ ಶ್ರೀ ಅರವಿಂದವಲ್ಲಿ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಎನ್ನತಕ್ಕಂಥ ಒಂದು ವೇದಿಕೆಯನ್ನು ಈಗ ಮಾಡಿಕೊಂಡು ಶ್ರೀಮತಿ ಜಯಲಕ್ಷ್ಮಿ ನಂಜಪ್ಪ ಅವರನ್ನು ನಾವು ಅಧ್ಯಕ್ಷರನ್ನಾಗಿ ಮಾಡ್ಕೊಂಡಿದ್ದೀವಿ. ಹಾಗೆ ವಸಂತ ವೆಂಕಟೇಗೌಡರು ಅವರು ಗೌರವ ಅಧ್ಯಕ್ಷರಾಗಿ, ಪದ್ಮಾವತಿ ಹಾಗೂ ವೆಂಕಟಾಚಲ ಅವರು ಕಾರ್ಯದರ್ಶಿಗಳಾಗಿ, ಶ್ರೀಮತಿ ಲಕ್ಷ್ಮೀ ನಾಯ್ಡು ಅವರು ಖಜಾಂಚಿಗಳಾಗಿ, ಉಳಿದಂತೆ ನಮ್ಮ ಎಲ್ಲ ಪಾತ್ರಧಾರಿಗಳು ಕೂಡ ಈ ಒಂದು ಟ್ರಸ್ಟಿನಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ಟ್ರಸ್ಟು ಮುಂದುವರೆದಂತೆ ಎಲ್ಲ ಒಂದು ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಆಧ್ಯಾತ್ಮಿಕವಾಗಿ, ಮೊದಲಿಗೆ ನಾವು ತಗೊಂಡು ಬಂದಿದ್ದು ಆಧ್ಯಾತ್ಮಿಕವಾಗಿ ಈ ಒಂದು ಹಾಗೆ ತೆರೆಮರೆ ಕಾಯಿಲೆಯಲ್ಲಿ ಒಂದು ಆಧ್ಯಾತ್ಮಿಕವಾಗಿ ಬೆಳೆಸ್ಕೊಂಡು ಬರ್ತಾ ಇದ್ವಿ. ಜೊತೆಗೆ ಈ ಒಂದು ಭಾರತ್ ವಿಕಾಸ್ ಮಹಿಳಾ ಭಜನಾ ಮಂಡಳಿ ಅನ್ನತಕ್ಕಂಥ ಒಂದು ಅಂಗಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇತ್ತು. ಈಗಲೂ ಕೂಡ ಶ್ರೀ ಅರವಿಂದವಲ್ಲಿ ಸಾಂಸ್ಕೃತಿಕ ಟ್ರಸ್ಟು ಭಾರತ್ ವಿಕಾಸ್ ಪರಿಷತ್ತಿನ ಒಂದು ಅಂಗಸಂಸ್ಥೆಯಾಗಿಯೇ ಕೆಲಸ ಮಾಡುತ್ತೆ. ಹಾಗಾಗಿ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಈ ಟ್ರಸ್ಟನ್ನು ಬೆಳೆಸ್ಕೊಂಡು ಹೋಗಬೇಕು ಅಂತೇಳಿ ಈ ಒಂದು ಟ್ರಸ್ಟನ್ನು ಮಾಡ್ಕೊಂಡಿದ್ದೀವಿ. ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತೇಳಿ ನಾನು ಕೋರ್ತಾ ಇದ್ದೇನೆ.